ಸೀತಾ ಹೊರಗಡೆ ಬಾರಿ, ಬರೇ ಪೂಜೆ ಪುನಸ್ಕಾರ ಅಂತ ಇದರಲ್ಲಿ ವೇಳೆಗಳಿತಿಯಲ್ಲ.
ಏನಾಯ್ತ್ರಿ ಈಗ?
ಏನಿಲ್ಲ, ತಮ್ಮ ಲಕ್ಷ್ಮಣ ಬಂದ ಕೂಡಲೇ ಅವನಿಗೆ ಎಷ್ಟು ಹೊಲದ ಕಡೆ ಬಾ ಅಂತ ಹೇಳು. ಅವನು ಬಂದ ನಂತರ ನಾನು ಪೇಟೆಗೆ ಹೋಗಿ ಸೂರ್ಯಪಾನವನ್ನು ಮಾಡಿಕೊಂಡು ಬರ್ತೀನಿ.
ಏನ್ ನೋಡು ಪರಮಪ್ಪ, ನಿನಗ ನಮ್ಮ ಧನ್ಯಾರು ಅರ್ಜೆಂಟ್ ಬಾ ಅಂದಾರ ನೋಡು, ಏನು ಪಟ್ಟ ಹೋಗ.
ಯಾಕ್ರಿ ಮಾಸ್ತರಿ, ಈ ಬಡವನಿಗೆ ತಮ್ಮ ಸಾಹುಕಾರರು ಬಾ ಅಂತ ಹೇಳಿದ್ದಾರೆ. ಹಾಗಿದ್ರೆ ನಾನು ಬಂದು ಭೇಟಿ ಆಗ್ತೀನಿ, ಅದರ ಬಗ್ಗೆ ನೀವೇನು ವಿಚಾರ ಮಾಡಬೇಡಿ.
ಹಾ ಆತು. ಹಂಗ ಇದಪ್ಪ, ಇದು ಇನ್ನೊಂದು ಮಾತು ಹೇಳಿರು, ನೀ ಸಣ್ಣವಿದ್ದಾಗ ನಿಮ್ಮ ಅಪ್ಪಾಜಿಯವರು ತಗೊಂಡ ಸಾಲ ಎಲ್ಲ ಅಸಲ ಬಡ್ಡಿ ಸೇರಿ 1 ಲಕ್ಷನ ಈ ಬುಕ್ನ್ಯಾಗ ಹಂಗೈತೆ ಅಂತ ಹೇಳಿ ಬಾ ಅಂದಾರ. ಹಾ
ಇದೇನು ಮಾಸ್ತರಿ, ನಮ್ಮ ತಂದೆ ಮಾಡಿದ ಸಾಲವನ್ನು ನಾವು ಪ್ರತಿ ವರ್ಷ ನಮ್ಮ ಹೊಲದಲ್ಲಿ ಬೆಳೆದ ಕಾಳುಗಳನ್ನು ಮಾರಿ ಎಲ್ಲ ಸಾಲವನ್ನು ಮುಟ್ಟಿಸಿವಿ. ಒಂದು ಸಲ ನೀವೇ ಭೇಟಿ ಆದಾಗ ನಿಮ್ಮ ತಂದೆ ಮಾಡಿದ ಸಾಲದ ಕಾಗದ ಪತ್ರ ಹರಿದಾಕಿನಿ ಅಂತ ಹೇಳಿದ್ರಿ. ಈಗ ನೋಡಿದ್ರೆ ಮತ್ತೆ ಸಾಲನ ಐತಂದ್ರ ನಾವು ಎಲ್ಲಿಂದ ತಂದು ಕೊಡ್ಬೇಕು ಮಾಸ್ತರೇ, ಎಲ್ಲಿಂದ ತಂದು ಕೊಡ್ಬೇಕು?
ಹೇ ಅದು ನನಗೇನು ಗೊತ್ತಿಲ್ಲಪ್ಪ, ನೀ ಎಲ್ಲಿ ತಂದು ಕೊಡ್ತೀವೋ ಎಲ್ಲಿದ್ ಬಿಡ್ತೀವೋ ನನಗೇನು ಮಾಡೋದು? ನಿನಗೆ ಈ ವಿಷಯ ಹೇಳಂದಾರು ಹೇಳಿನ, ಇನ್ನು ನೀ ಕೊಡೋದು ಬಿಡೋದು ನಿನ್ನಿಷ್ಟ. ನಾ ಇನ್ನು ಹೋಗಿ ಬರ್ಲಿಪ್ಪ. ಹಾ.
ಏನ್ರಿ ಏನ್ರಿ ಇದು ಗುಮಾಸ್ತ್ರ ಹೇಳುವ ಮಾತು?
ಸೀತಾ, ನಾನು ಚಿಕ್ಕವರಿದ್ದಾಗ ಎಲ್ಲ ಸಾಲವನ್ನು ದುಡಿಸಿ ಮುಟ್ಟಿಸಿದ್ವಿ. ಈಗ ಮತ್ತೆ ಸಾಲನ ಐತಂತಾರಂದ್ರ ಇದ್ರಾಗ ನನಗೊಂದು ತಿಳಿಯದಾಗಿದೆ ಸೀತಾ, ಒಂದು ತಿಳಿಯದಾಗಿದೆ.
ಅಲ್ಲ, ನೀವು ಕೊಟ್ಟ ಸಾಲ ಹಾಗೆ ಇದೆ ಅಂತ ಅವರೇನೋ ಹೇಳ್ತಿದ್ದಾರೆ. ನೀವು ಯಾವುದಕ್ಕೂ ಶ್ರೀಮಂತರಿಗೆ ಭೇಟಿಯಾಗಿ ಸಾಲದ ಬಗ್ಗೆ ವಿಚಾರ ಮಾಡಿಕೊಂಡು ಬನ್ನಿ.
ಸೀತಾ, ನೀ ಹೇಳುವ ಮಾತಿನಲ್ಲಿ ನಿಜವಿದೆ. ನಾವು ಹೀಗೆ ಕೊಟ್ಟರೆ ಆ ಸೊಕ್ಕಿನ ಸಾಹುಕಾರ ಯಾವ ಹೊತ್ತಿನಲ್ಲಿ ಏನು ಮಾಡುತ್ತಾನೋ ಹೇಳಲಿಕ್ಕೆ ಬರುವುದಿಲ್ಲ. ನಾನು ಆದಷ್ಟು ಬೇಗ ಹೋಗಿ ಆ ಸಾಹುಕಾರಿಗೆ ಭೇಟಿಯಾಗಿ ಬರ್ತೇನೆ. ತಮ್ಮ ಲಕ್ಷಣ ಅಂದರೆ ಅವನಿಗೆ ಅಷ್ಟು ಹೊಲದ ಕಡೆ ಹೋಗಿ ಬಾ ಅಂತ ಹೇಳು.
ಸರಿ ಆಯ್ತು.
ಅತ್ತಿಗೆ ಅತ್ತಿಗೆ,
ಪಾರಪ್ಪ ಮೈದುನ, ಅಂದ ಹಾಗೆ ನೀನು ಹೋದ ಕೆಲಸ ಏನಾಯ್ತಪ್ಪ?
ಹೋದ ಕೆಲಸದ ವಿಷಯ ಕೇಳ್ತೀಯ ನಮ್ಮ. ನಮ್ಮಂತ ದರಿದ್ರ ಬಡವರು ಎಷ್ಟು ಕಲಿತು ಡಿಗ್ರಿ ಮುಗಿಸಿದ್ರು ಲಂಚವೆಂಬ ಮಂಚ ಏರಿದ ಈ ಕ್ರೂರ ಸಮಾಜದಲ್ಲಿ ನೌಕರಿ ಸಿಗೋದು ತುಂಬಾ ದುರ್ಲಭ. ಅತ್ತಿಗೆ, ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ, ಎಲ್ಲಿ ಹೋದರೂ ಲಂಚ ಲಂಚ ಲಂಚ. ಲಂಚ ಎಷ್ಟು ಕೊಡ್ತೀಯಾ ಅಂತ ಸ್ಪಷ್ಟವಾಗಿ ಕೇಳಿಬಿಡ್ತಾರೆ ವಿನಃ ನೌಕರಿ ಕೊಡುವ ಮಾತೇ ಹೇಳಲಾರರು ಅತ್ತಿಗೆ, ನೌಕರಿ ಕೊಡುವ ಮಾತೇ ಹೇಳಲಾರರು.
ಮೈದುನ, ಇಷ್ಟಕ್ಕೆ ಇಷ್ಟೊಂದು ನೊಂದುಕೊಳ್ಬಿಡಪ್ಪ. ನಿನಗೇನು ಮಹಾ ವಯಸ್ಸಾಗೈತೆ ಅಂತ ಈ ರೀತಿ ಮಾತನಾಡ್ತಿರ್ವಿ. ನೀನು ಪ್ರಯತ್ನ ಪಡು, ಪ್ರಯತ್ನ ಪಟ್ರೆ ಖಂಡಿತವಾಗ್ಲೂ ಪ್ರತಿಫಲ ಸಿಕ್ಕೇ ಸಿಗುತ್ತದೆ.
ಅತ್ತಿಗೆಮ್ಮ, ಚಿಕ್ಕಂದಿನಿಂದ ನನ್ನ ಅಣ್ಣ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ನನ್ನನ್ನು ಓದಿಸಿ ವಿದ್ಯಾವಂತನನ್ನಾಗಿ ಮಾಡಿದ. ಕೊನೆಯದಾಗಿ ಯಾವುದೊಂದಾದರೂ ನೌಕರಿ ಮಾಡಿ ಆ ನನ್ನಣ್ಣನ ಕಷ್ಟದಲ್ಲಿ ಸಹಭಾಗಿಯಾಗಬೇಕೆಂದರೆ ಆ ದೇವರು ನನಗೊಂದು ಚಿಕ್ಕ ನೌಕರಿ ಕರುಣಿಸಲಿಲ್ಲ. ಅತ್ತಿಗೆ, ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕಿರಬಾರ್ದಮ್ಮ, ಬದುಕಿರಬಾರ್ದು.
ಬೇಡಪ್ಪ, ಇಂಥ ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಂದು ದೊಡ್ಡ ವಿಚಾರ ಮಾಡಬೇಡ. ಹುಟ್ಟಿಸಿದ ಆ ದೇವರೆಂದಿಗೂ ಹುಲ್ಲು ಮೇಯಿಸುವುದಿಲ್ಲ. ಒಂದು ತುತ್ತು ಅನ್ನವಾದರೂ ಕೊಟ್ಟೇ ಕೊಡುತ್ತಾನೆ. ಹಾಗಿದ್ರೆ ಭೂಮಿ ಮೇಲೆ ಯಾರೂ ಬದುಕಲು ಸಾಧ್ಯವಾಗುತ್ತಿರಲಿಲ್ಲ.
ಅತ್ತಿಗೆ, ಅಣ್ಣ ಎಲ್ಲಿ?
ನೋಡಪ್ಪ, ನಿಮ್ಮ ತಂದೆಯವರಿದ್ದಾಗ ಮಾಡಿದ ಸಾಲ ಇನ್ನೂ ಹಾಗೇ ಇದೆ ಅಂತೆ. ಹಾಗಂತ ಆ ಗುಮಾಸ್ತರು ಕರೆಯಲು ಬಂದಿದ್ರು. ಅದಕ್ಕಾಗಿ ಆ ಸಾಹುಕಾರರಿಗೆ ಭೇಟಿ ಹಾಕಿ ಸಾಲದ ಬಗ್ಗೆ ವಿಚಾರ ಮಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ನೀನ್ ಬಂದ್ಮೇಲೆ ನಿನ್ನ ಹೊಲದ ಕಡೆ ಕಳಿಸಿಕೊಡು ಅಂತ ಹೇಳಿದ್ದಾರೆ.
ಏನು, ನಮ್ಮ ತಂದೆಯವರು ಮಾಡಿದ ಸಾಲ ಇನ್ನೂ ಹಾಗೆ ಇದೆ ಅಂತ? ಇಲ್ಲ ಅತ್ತಿಗೆ, ಇಲ್ಲ, ಆ ಸಾಲ ನಮ್ಮಣ್ಣ ಅಂದೇ ತೀರಿಸಿದ್ದೀನಿ ಅಂತ ನನ್ನ ಮುಂದೆ ಹೇಳಿದ್ದಾನೆ. ತಡೆ ಅತ್ತಿಗೆ, ನಾನು ಬೇಗ ಹೋಗಿ ಬರ್ತೀನಿ.
ನಿಲ್ಲು ಮೈದುನ, ಈಗೇನಾಗಿದೆ ಅಂತ ಇಷ್ಟೊಂದು ಅವಸರ ಮಾಡುತ್ತಿರುವೆ? ಹೇಗೋ ನಿಮ್ಮ ಅಣ್ಣನವರು ಹೋಗಿದ್ದಾರಲ್ಲ, ಅವ್ರು ಬಂದ್ಮೇಲೆ ಎಲ್ಲ ವಿಷಯ ತಿಳಿಯುತ್ತೆ. ನಡಿಯಪ್ಪ, ನೀನು ಊಟ ಮಾಡಿಕೊಂಡು ಹೊಲದ ಕಡೆ ಹೋಗಿ ಬರುವಂತೆ.
ಊಟ ಬೇಡ ಅತ್ತಿಗೆ, ಅಣ್ಣ ಬಂದ ನಂತರ ಎಲ್ಲರೂ ಕೊಡೆ ಊಟ ಮಾಡಿದ್ರಾಯ್ತು. ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ.
ಸರಿ, ಆದಷ್ಟು ಬೇಗ ಬಂದ್ಬಿಡು. ಅಬ್ಬಾ, ಈಗ ನನ್ನ ಮನಸ್ಸಿಗೆ ನೆಮ್ಮದಿ ಆಯಿತು. ಇದೇನಿದು, ಶಿಲ್ಪ ತನ್ನ ಗೆಳತಿ ಮನೆಗೆ ಹೋಗಿ ಬರ್ತೀನಿ ಹೇಳಿದ್ದಳು, ಇನ್ನೂ ಬರ್ತಾನೇ ಇಲ್ಲ. ಎಲ್ಲ ಶಿಲ್ಪ?
ಅತ್ತಿಗೆ, ನಾನು ಬೇಗ ಬರಬೇಕಂತ ಮಾಡಿದೆ ಅಲ್ಲಿ.
ಹಾ ಹಾ, ಗೊತ್ತು. ಈ ನಿನ್ನ ಕುಂಟ ನೆಪ ಎಲ್ಲ ನನ್ನ ಮುಂದೆ ಹೇಳ್ಬೇಡ.
ಅತ್ತಿಗೆ, ಈಗ ನಾನೇನು ತಪ್ಪು ಮಾಡ್ತೀನಿ ಅಂತ ಈ ರೀತಿ ಮಾತಾಡ್ತಾ ಇದ್ರ ನೀವು?
ತಪ್ಪು ನಿನ್ನದಲ್ಲಮ್ಮ. ಚಿಕ್ಕ ಹುಡುಗಿ ಅಲ್ಲಿ ಇಲ್ಲಿ ಆಡಿಕೊಂಡು ಬರ್ಲಿ ಅಂತ ಸುಮ್ಮನೆ ಇದ್ದೀನಲ್ಲ, ನನ್ನ ತಪ್ಪು.
ಇಲ್ಲ ಅತ್ಗೆ, ನೀವು ಆಡ್ತಿರೋ ಮಾತು ನನಗೊಂದು ಅರ್ಥವೇ ಆಗ್ತಾ ಇಲ್ಲ. ನಾನು ನನ್ನ ಗೆಳತಿ ಮನೆಗೆ ಹೊರಬಾರ್ದು ತಪ್ಪೇನು?
ಇಲ್ಲಮ್ಮ, ನೀನೇನು ತಪ್ಪು ಮಾಡಿಲ್ಲ. ಆದ್ರೆ ದಯವಿಟ್ಟು ವಯಸ್ಸಿಗೆ ಬಂದಿರೋ ಹುಡುಗಿ ಜಾಸ್ತಿ ಹೊತ್ತು ಮನೆಯಿಂದ ಹೊರಗಡೆ ಇರಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಅಂದ್ರೆ ನನ್ನ ಹೆತ್ತ ತಾಯಿ ಇದ್ದಿದ್ರೆ ಈ ಮಾತು ಹೇಳ್ತಾ ಇದ್ರೆ?
ಅವರಿದ್ದಿದ್ರೆ ಆ ಮಾತೇ ಬೇರೆ ಇತ್ತು. ಅವರು ಸೇವೆ ಮಾಡೋ ಭಾಗ್ಯವಾದರೂ ನನಗೆ ಸಿಗುತ್ತಿತ್ತು. ಶಿಲ್ಪ, ಅವರ ಜಾಗದಲ್ಲಿ ನಿಂತು ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆ. ಕೆಟ್ಟ ಜನ ಕೆಟ್ಟದಾಗಿ ಮಾತನಾಡುತ್ತಾರೆ. ಇನ್ನೊಂದು ಸಲ ಮನೆಯಿಂದ ಹೊರಗಡೆ ಹೋಗ್ಬೇಡಮ್ಮ, ಹೋಗ್ಬೇಡ.
ಆಯ್ತು ಅತಿ, ಇನ್ನು ಮುಂದೆ ಮನೆ ಬಿಟ್ಟು ನಾನು ಎಲ್ಲಿಗೆ ಹೋಗುವುದಿಲ್ಲ. ಅತ್ಗೆ, ಹೊಟ್ಟೆ ತುಂಬಾ ಹಸಿತಾ ಇದೆ, ಊಟಕ್ಕೆ ಬಡಿಸ್ತೀರಾ?
ಆಯ್ತು ನಡೆಯಮ್ಮ. ನಿಮ್ಮನ್ನ ಊಟ ಮಾಡದೆ ಹಾಗೆ ಹೋಗಿದ್ದಾನೆ. ಅವನು ಬಂದ್ಮೇಲೆ ನಾನು ಊಟ ಮಾಡ್ತೀನಿ. ನೀನೀಗ ಊಟ ಮಾಡೋಂತೆ ಬಾ.
ಆಯ್ತು.
ಈ ಊರಿನ ಬಡ ಜನರ ಆಸ್ತಿಯನ್ನು ಎತ್ತಿ ಹಾಕಿ ರಾಜಕಾರಣಿಗಳನ್ನು ತನ್ನ ಕೈಗೊಂಬೆಯಂತೆ ಕುಣಿಸಿ ನನ್ನ ಅಪಾರ ಆಸ್ತಿಯನ್ನು ಎತ್ತಿ ಹಾಕಿ ತಾನೇ ಕಲಿಯುಗದ ಸತ್ಯಂತೆ ಬಾಳುತ್ತಿರುವ ಪ್ರೇಮರಾಜ್, ನಿನಗೆ ತಕ್ಕ ಪಾಠ ಕಲಿಸಲು ಸಿದ್ಧನಾಗಿ ಬಂದಿದ್ದೇನೆ ಈ ಶಿವರಾಜ್.
ನಾನು ಒಳ್ಳೆಯವನಾಗಿ ಸಮಾಜದಲ್ಲಿ ಬಾಳ್ಬೇಕಂದರೆ ನನ್ನ ಮನೆತನಕ್ಕೆ ಅನ್ಯಾಯ ಮಾಡಿದ ನಿನ್ನ ಮನೆ ಸದಾ ಹಚ್ಚು ಹಸಿರಾಗಿದೆ. ಅದರ ಸೇಡಿನ ಪ್ರತಿಫಲಕ್ಕಾಗಿ ನಾನು ಇಂದು ನಿನ್ನ ನಂಬಿಗೆ ಆಪ್ತ ಸ್ನೇಹಿತನಾಗಿ ನಿನ್ನ ಮನೆ ಸೇರಿ ನೀ ಮಾಡುವ ಈ ನಾಟಕಕ್ಕೆ ನಾಂದಿ ಆಡಿ ನಿನ್ನನ್ನು ಬುಗುರೆಯಂತೆ ಆಟ ಆಡಿಸಿ ಹತ್ತು ಅಳಿಸಿ ನಿನ್ನ ಅಪಾರಾಷ್ಟನ್ನು ಎತ್ತಿ ಹಾಕಿ ಕೊನೆಗೆ ನಿನ್ನನ್ನು ಬೀದಿಯ ಭಿಕ್ಷುಕನಂತೆ ಮಾಡಿದಾಗಲೇ ನನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ ಸಿಗೋದು. ನಾ ಇಟ್ಟ ಗುರಿಯ ಬೇಟೆ ಪ್ರೇಮರಾಜ್.
ಇದೇನಿದು, ಹೊಲಕ್ಕೆ ಹೋಗಿ ಬೇಗ ಬರ್ತೀನಿ ಅಂತ ಹೇಳಿದ ನನ್ನ ಮೈದುನ ಇನ್ನೂ ಬರಲೇ ಇಲ್ಲ. ಆ ಶ್ರೀಮಂತರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ ನಮ್ಮ ಯಜಮಾನ್ರು ಅವರು ಕೂಡ ಬರಲಿಲ್ಲ. ನಾನೇ ಬುತ್ತಿ ಕೊಟ್ಟು ಹೋಗೋಣ ಅಂತ ಇಲ್ಲಿಗೆ ಬಂದ್ರೆ ನನ್ನ ಮೈದುನ ಸುಳಿವೇ ಇಲ್ಲ. ಮೈದುನ, ಲಕ್ಷ್ಮಣ, ನಿನ್ನ ಅತ್ತಿಗೆ ಬುತ್ತಿ ತಂದಿದ್ದಾಳೆ, ಬಾರಪ್ಪ. ಮೈದುನ, ಬೇಗ ಬಾರಪ್ಪ.
ಬಾರೇ ನನ್ನ ಮುದ್ದಿನ ಅರಗಿಣಿ,
ಯಾರೋ ನೀನು?
ನಾನು ಯಾರಂತ ಕೇಳೋ ನನ್ನ ಚಕೋರ ಪಕ್ಷಿ ಸುತ್ತ ಹಳ್ಳಿಗೆ ಹಮೀರ ಶಿವರಾಜ್ ಕುಮಾರ್ ಅಂತ.
ನೀನು ಯಾವ ಹಳ್ಳಿಗೆ ಹಮ್ಮೀರಾದ್ರೆ ನನಗೇನು, ಇಲ್ಲಿಗೇಕೆ ಬಂದೆ?
ನಿನ್ನ ನೋಡಲಿಕ್ಕೆ, ನಿನ್ನ ಜೊತೆ ಮಾತಾಡಲಿಕ್ಕೆ, ನಿನ್ನ ಜೊತೆ ಬೆರೆಯಲಿಕ್ಕೆಂದು ಬಂದಿದೆ ಚಿನ್ನ.
ನೋಡು, ಸುಮ್ಮನೆ ಇಲ್ಲಿಂದ ಹೊರಟೋಗು, ಇಲ್ಲದಿದ್ರೆ ನಿನ್ನ ಪರಿಣಾಮ ನೆಟ್ಟಗಾಗೋದಿಲ್ಲ.
ನಾನು ಇಲ್ಲಿಂದ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ, ಈ ನಿನ್ನ ದೇಹದ ಸುಂದರವಾದ ರುಚಿ ಹೀರಲು ಬಂದಿರುವೆ.
ಏನು, ನನ್ನ ದೇಹದ ರುಚಿ ಹೀರಲು ಬಂದಿದ್ದೀಯಾ?
ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಇಲ್ಲಿಂದ ಹೊರಟೋಗು. ಒಂದು ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಈ ರೀತಿ ಮಾತನಾಡ್ತಿರ್ವೆ ಅಲ್ಲ, ನಾಚಿಕೆ ಆಗುದಿಲ್ವಾ ಈ ನಿನ್ನ ಭಂಡ ಜನ್ಮಕ್ಕೆ?
ನಾಚಿಕೆ ಪಡುವ ಹೆಸರೇ ಇದರಲ್ಲಿದೆ. ನೀವೊಂದು ಹೆಣ್ಣು, ನಾವೊಂದು ಗಂಡು. ಬಾರೇ ಸುಖವೆಂದು ಬಾ.
ನಾನೊಂದು ಮದುವೆ ಆಗಿರೋ ಹೆಣ್ಣು.
ನೀನು ಯಾರು ಇಲ್ಲಿಗೆ ಎಂಬುದು ನನಗೆ ಚೆನ್ನಾಗಿ ಗೊತ್ತು.
ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಹೊರಟೋಗಿಲ್ಲಿಂದ. ಸಿಕ್ಕ ಸಿಕ್ಕತ್ತೆ ಈ ನಿನ್ನ ನಾಲಿಗಿಂದ ಹೊಲಸು ಮತ ಮಾಡಿದಾದ್ರೆ ನಿನ್ನ ಪರಿಣಾಮ ನೆಟ್ಟಗಾಗೋದಿಲ್ಲ. ಸುಮ್ಮನೆ ಕಾಲ್ ತೆಗೆ ಇಲ್ಲಿಂದ.
ಇಲ್ಲಿಂದ ಕಾಲ್ ತೆಗೆಯ ನನ್ನ ಚಿನ್ನ, ಅದು ಹಾಗೆ ಅಲ್ಲ. ನಿನ್ನಿಂದ ಸುಖ ಪಟ್ಟಾಗ ಮಾತ್ರ.
ಅದು ಎಂದಿಗೂ ಸಾಧ್ಯ ಇಲ್ವೋ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ.
ಹಾಗೇನಾದ್ರೂ ನೀ ಮಾರಿ ಆದರೆ ನಿನ್ನನ್ನು ಇಹಲೋಕದಿಂದಲೇ ಪಯಣ ಮಾಡಿಸುವೆ. ಸುಮ್ಮನೆ ನನ್ನ ಮಾತಿಗೆ ನೀನು ಒಲಿದು ಬಂದರೆ ನನ್ನ ಪ್ರೇಮ ಪಂಜರಲಿಟ್ಟು ಹಾಯಾಗಿ ಜೋಪಾನ ಮಾಡುವೆ.
ಎಲ್ಲೋ ನಾಚಿಕಿನ ಬದಿಗೊತ್ತಿದ ನರಧಾಮನೆ, ನಿನಗೆ ಯಾರು ಅಕ್ಕ ತಂಗಿ ಇಲ್ವೇನೋ? ಅವರಲ್ಲಿ ಹೋಗಿ ತೋರಿಸು ಈ ನಿನ್ನ ಕಾಮದ ಆಟವನ್ನು. ಇಷ್ಟೆಲ್ಲ ಹೇಳಿದ ಮೇಲೂ ನೀನಿಲ್ಲಿಂದ ಹೋಗದಿದ್ರೆ ನಿನ್ನನ್ನು ರಕ್ತದ ಮಡುವಿನಲ್ಲಿ ಕೆಡವಬೇಕಾದಿತ್ತು. ಎಚ್ಚರ
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚೆಣ್ಣೆ, ನೀವೊಂದು ಎಕ್ಕೋಚಿತೆಯನ್ನು ನೀನೇನು ಮಾಡಬಲ್ಲೆ?
ಅದೇ ಹೇಳಿದ್ನಲ್ಲ, ನಿನ್ನ ಇದೇ ಮಣ್ಣಾಗ ತೋಡಿ ಬಿಡ್ತೀನಿ ಅಂತ.
ಏ ಸೀತಾ, ನಿನ್ನ ಹಾಗೆ ನಾಯನ್ ಕೈಯಲ್ಲಿ ಬಳೆ ತೊಟ್ಟಿಲ್ಲ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಹಠ ಮಾಡಿದ ನನ್ನ ಒಳಗು. ಇಲ್ಲವಾದರೆ ಬಲಾತ್ಕಾರದಿಂದ ಹೊತ್ತೊಯ್ದು ನಿನ್ನನ್ನು ಸಾಯಬೇಕಾಗುತ್ತದೆ. ಬಾ ನನ್ನ ಮುದ್ದನಿಗೆ ಸುಖವಂದು ಬಾ.
ಎಲ್ಲೋ ನೀಚ, ಪರಸ್ತ್ರೀಯನ ಅಕ್ಕ ತಂಗಿ ಅಂತ ತಿಳಿದುಕೊಳ್ಳದೆ ಕಾಮದ ಆಟವಾಡಲು ಕರೆಯುತ್ತಿರುವೆ ಅಲ್ಲ, ನಾಚಿಕೆ ಆಗುದಿಲ್ವಾ ಈ ನಿನ್ನ ಭಂಡ ಜನ್ಮಕ್ಕೆ? ಹಾಗೇನಾದ್ರೂ ಒತ್ತಾಯ ಮಾಡಿ ನನ್ನ ಕೆಣಕಲು ಬಂದ್ರೆ ಇದೇ ಕುಡುಗೋಲಿಗೆ ಆಹುತಿಯಾಗಿ ಹೋಗುವೆ. ಎಚ್ಚರ.
ಆಹುತಿ! ನನ್ನ ಪ್ರಾಣ ತೆಗೆಯಲು ನಿನ್ನಿಂದ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಯಾಕೋ ಹಾಗೆ ಗಂಟಲು ಹರಿದುಕೊಳ್ಳುತ್ತಿರುವೆ? ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಬಹುದು. ನೋಡು ಶಿವರಾಜ್, ನಿನ್ನಲ್ಲಿ ಕೊನೆಯದಾಗಿ ಕೇಳಿಕೊಳ್ಳುತ್ತೇನೆ, ಇಲ್ಲದಿದ್ರೆ ಹತ್ತು ಕರೆದು ನಿನ್ನ ಮಾನವನೇ ಕಳೆಯಬೇಕಾಗುತ್ತೆ. ನೀನೆಲ್ಲೋ ಒಬ್ಬನೇ ರಕ್ತಕ್ಕೆ ಹುಟ್ಟಿಲ್ಲ ಅಂತ ಕಾಣಿಸುತ್ತೆ. ನಿನ್ನ ವಂಶ ಪರಂಪರೆಯೇ ಇದರಲ್ಲಿ ಬಂದಿರಬಹುದು.
ಸೀತಾ, ನೀನೇನ್ ಬೇಕಾದ್ರೂ ಮಾತಾಡು. ನೀನಾಡುವ ಒಂದೊಂದು ಮಾತು ಹೂವಿನಾಗೆ ಗಮಗಮಿಸುತ್ತದೆ, ಚುಂಬನ ಕೊಟ್ಟಂತೆ ಆಗುತ್ತದೆ.
ಸೀತಾ, ವೇಳೆ ವ್ಯರ್ಥ ಮಾಡಬೇಡ. ಇಂದು 5 ನಿಮಿಷ ನನ್ನವಳಾದರೆ ಸಾಕು, ನಿನ್ನನ್ನು ಬಂಗಾರದ ಪಲ್ಲಕ್ಕಿಯಲ್ಲಿ ಕೂಡಿಸಿ ಸಾಯುವವರೆಗೆ ಧರ್ಮ ದೇವತೆಯಂತೆ ಪೂಜಿಸ್ತೇನೆ.
ಎಲ್ಲ ಶ್ರೀಮಂತ, ಆ ಭಾವನೆಗಳಲ್ಲಿ ನಿನ್ನಲ್ಲಿ ಇದ್ದಿದ್ದೆ ನಿಜವಾದ್ರೆ ನಿನ್ನ ಅಕ್ಕ ತಂಗಿಯನ್ನು ಇವತ್ತು ರಾತ್ರಿ ನನ್ನ ಗಂಡನ ಹತ್ರ ಕಳಿಸಿಕೊಡು.
ಅಲೇ ಹಾದರೆ ರಂಡೆ, ಸುಮ್ಮನೆ ನಿಂತಿದ್ದು ನನ್ನದೇ ತಪ್ಪಾಯ್ತಾ? ನನಗೆ ಏನಾದ್ರೂ ಎದುರಿಸಿ ಬರುವ್ಯಾ? ನನ್ನ ಒಳಾಗ್ತಾ ಇಲ್ಲ, ನಿನ್ನ ನಿಲ್ಲ ಸೀಳಿ ಬಿಡು.
ಸಿಳಿ ಹಾಕೋದಕ್ಕಿದೇನೋ ಗಿಡ ಕಂಟಿ ಅಲ್ವೋ? ವೀರರಾಣಿ ಕಿತ್ತೂರ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಮಹಾನಗರತಿಯರು ಮಡಿದ ಹೋದಂತ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ವೀರ ಹೆಣ್ಣು ನಾನು.
ಅದು ಆ ಕಾಲ. ಈ ನಿನ್ನ ಗೊಳ್ಳು ಬೆದರಿಕೆ ಹೆದರು ಗಂಡು ನಾನಲ್ಲ.
ಪ್ರಾಣಕ್ಕೆ ಹೆದರದ ಹೆಣ್ಣು ಮಾನಕ್ಕೆ ಹೆದರುವಳೆ? ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಈ ಗರತಿಗೆ ಎದುರಾಡದೆ ಹೊರಟೋಗು ಇಲ್ಲಿಂದ.
ಗರತಿ ಎಂದು ಹೇಳಿಕೊಳ್ಳುವ ನೀನ್ಯಾವ ಗರತಿ ಎಂಬುದು ನನಗೆ ಚೆನ್ನಾಗಿ ಗೊತ್ತು.
ನೀಚ, ನಾಚಿಕೆ ಆಗುದಿಲ್ವಾ ಈ ನನ್ನ ಭಂಡ ಜನ್ಮಕ್ಕೆ? ಇನ್ನೊಂದು ಸಲ ಗರತಿಯರ ಬಗ್ಗೆ ಕೇವಲವಾಗಿ ಮಾತನಾಡಿದ್ದೆ ಆದ್ರೆ ನಿನ್ನ ರುಂಡವನ್ನು ಚೆಂಡಾಡುವ ಚಂಡಿ ಚಾಮುಂಡಿಯಾಗುವೇ ಎಚ್ಚರ.
ಏ ಸೀತಾ, ನನ್ನ ರುಂಡ ಚೆಂಡಾಡುವ ನೀನೆಂತರ ಚಂಡಿ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಮಾತಿನಲ್ಲಿ ವೇಳೆ ಕಳೆದೆ ಈ ಶಿವರಾಜನ ತೋಟಕ್ಕೆ ಬಂದು ಒಪ್ಪಿಕೋ.
ಥೂ, ಈ ನಿನ್ನ ಹೇಸಿ ಜನ್ಮಕ್ಕೆ ಬೆಂಕಿ ಹಾಕ.
ಏ ಸೀತಾ, ಏನ್ ಬೇಕಾದ್ರೂ ಇನ್ನ ವೇಳೆ ವ್ಯರ್ಥ ಮಾಡಲಾರೆ. ಇಂದು ನಿನ್ನ ಅಂಗ ಸುಖ ಪಡೆಯದಾದರೆ ನಮ್ಮಪ್ಪನ ಮಗನೇ.
ಏ ಪಾಪಿ ನನ್ನ ಮಗನೇ, ಒಂದು ಪವಿತ್ರವಾದ ಹೆಣ್ಣನ್ನು ಕೆರಕುವ ನೀನೇ ಗಂಡಸು.
ನನ್ನ ವಿಷಯದಲ್ಲಿ ಮತ್ತೆ ಮಾತಾಡಲು ಬಂದಿರೋ ನೀನ್ಯಾರು?
ಈ ಪವಿತ್ರ ಮಾತೆಯ ಮಗ, ನಿಮ್ಮಂತ ಸೊಕ್ಕಿನ ಕಾಮಾಂಧರ ಸೊಕ್ಕನ್ನು ಮುರಿಯಲು ಸಿದ್ಧನಾಗಿ ಬಂದಿರುವ ನಿನ್ನ ಪಾಲಿನ ರಾಜ.
ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಮೈದನ, ಇಂಥವ್ರನ್ನ ಸುಮ್ಮನೆ ಬಿಡಬೇಡಪ್ಪ. ಇಂಥವನು ಈ ಭೂಮಿ ಮೇಲೆ ಬದುಕಲೇಬಾರ್ದು.
ಅತ್ತಿಗೆ, ನಿಮ್ಮನ್ನು ಬಲಾತ್ಕಾರ ಮಾಡಲು ಬಂದ ಇಂಥ ಸೂಳ ಮಗನಿಗೆ ಏನು ಶಿಕ್ಷೆ ಕೊಡಲಿ ಹೇಳು ಅತ್ತಿಗೆ? ಇವನ ರುಂಡ ಮುಂಡದಿಂದ ಬೇರ್ಪಡಿಸಲ ಇಲ್ಲ ಇವನನ್ನು ಇಲ್ಲೇ ಸುಟ್ಟು ಹಾಕಲೇ ಹೇಳು ಅತ್ತಿಗೆ, ಹೇಳು.
ಹೋಗ್ಲಿ ಬಿಡಪ್ಪ, ಇದೊಂದ್ಸಲ ಇವನನ್ನು ಕ್ಷಮಿಸ್ಬಿಡು. ಇನ್ಮೇಲಾದ್ರೂ ಬುದ್ಧಿ ಕಲಿತು ಒಳ್ಳೆ ಮನುಷ್ಯನಾಗಿ ಬಾಳಲಿ.
ಕೇಳಿದೇನೋ ನನ್ನ ತಾಯಿ ಆಡುವ ಮಾತನ್ನು? ನನ್ನ ತಾಯಿ ಕ್ಷಮಾದಾನ ಮಾಡು ಅಂತ ಹೇಳಂದ ಮೇಲೆ ನಿನ್ನನ್ನು ಜೀವದಾನ ಮಾಡಿದ್ದೇನೆ. ಹೋಗು ಮಗನೇ, ಹೋಗು. ನನ್ನ ತಾಯಿಯ ಆಶೀರ್ವಾದದಿಂದ ನೀನು ಬದುಕಿ ಉಳಿದಿ. ಅತ್ತಿಗೆ, ನೀವೇಕೆ ಇಂಥ ಸಮಯದಲ್ಲಿ ಬಂದ್ರಿ?
ಅಲ್ಲಪ್ಪ, ಮನೆಗೆ ಊಟಕ್ಕೆ ಬರ್ತೀನಂತ ಹೇಳಿದ ನೀನು ಕೂಡ ಬರ್ಲಿಲ್ಲ. ನಿಮ್ಮ ಅಣ್ಣನವರು ಇನ್ನೂ ಬಂದೇ ಇಲ್ಲ. ನಾನೇ ಬುತ್ತಿ ಕೊಟ್ಟು ಹೋಗೋಣ ಅಂತ ಇಲ್ಲಿಗೆ ಬಂದ್ರೆ ಇಲ್ಲಿ ಇಷ್ಟೆಲ್ಲ ನಡೆದು ಹೋಯ್ತು. ಮೈದುನ, ಇಲ್ಲಿ ನಡೆದ ವಿಷಯವನ್ನು ದಯವಿಟ್ಟು ನಿಮ್ಮ ಅಣ್ಣನವ್ರಿಗೆ ಮಾತ್ರ ಹೇಳ್ಬೇಡಪ್ಪ.
ಇಲ್ಲ ಅತ್ತಿಗೆ, ಇಲ್ಲ. ನಿನ್ನ ಮೇಲೆ ಆಣೆ ಮಾಡಿ ಹೇಳುವೆ. ಈ ವಿಷಯ ನಾನು ಅಣ್ಣನ ಮುಂದೆ ಹೇಳುವುದಿಲ್ಲ. ಆಯ್ತೇ? ನಡೆಯಮ್ಮ, ಮನೆಗೆ ಹೋಗೋಣ.
ಆಯ್ತು ಬಾರಪ್ಪ.